ಏನಂತಾಳ ಮಶೀಬ್ನಾಳದಕ್ಕೆ?
ಏನಂತಾರ ತಮ್ಮ?
ಯಾಕಂದ್ರ ಮಶೀಬ್ನಾಳ ವಿದ್ಯಾನ ಗಾಡಿ ಹೆಂಗಾಗೈತಿ?
ಹಂಗಾಗೈತಿ.
ಏ ಬಸ್ ಎಲ್ಲ ಮನಗಂಡ ರೆಡಿ ಆಗೈತಿ ತಮ್ಮ, ಬಸ್ ಎಲ್ಲ ಮನಗಂಡ ರೆಡಿ ಆಗೈತಿ ಕರೆ.
ಹಾ. ಹೌದು.
ಒಂದ್ ಮಾತು ಫೇಲ್ ಹೊಡ್ಯಾಕೈತೈತಿ.
ಹೆಂಗ ತಮ್ಮ?
ಏನಾಗಕೈತೈತಿ ಅಂದ್ರ ಬಸ್ ಎಲ್ಲ ಮನಗಂಡ ಐತಿ ಕರೆ, ಒಳಗ ಬಸ್ ಹೊಡಿಯುವಂತ ಡ್ರೈವರ್ ಒಟ್ಟ ಪದಸಿರಿ ಸಿಗುವಲ್ಲ ಹಂಗ ವಿದ್ಯಾಗ.
ಹಾ. ಹೌದು.
ಹೊಡಿಯುವಂತ ಬಸ್ ಡ್ರೈವರ್ ಪದಸಿರಿ ಇಲ್ಲ ಆಗ್ಯಾನ. ಅದಕ್ಕೆ ಏನಾಗಕತ್ತೈತಿ?
ಏನಾಗೈತಿ?
ಈ ಬಸ್ ಏನ್ ಮಾಡಾಕತ್ತೈತಿ ಅಂದ್ರ ಒಮ್ಮೆ ಕಚ್ಚಾ ದಾರಿ ಹಿಡಿತೈತಿ, ಒಂದು ಹಾವ್ಯಾಕು ಹೋಗತೈತಿ, ಒಮ್ಮೆ ತೆಗಿನ್ಯಾಗೂ ಬೀಳ್ತೈತಿ, ಒಮ್ಮೆ ಗಟಾರಿನಾಗ ಬಿದ್ದು ಎದ್ದು ಬರಾಕೈತೈತಿ.
ಹಾ. ಒಮ್ಮೆ. ಹೌದು.
ಯಾಕಂದ್ರ ಈ ಗಾಡಿ ಸುದ್ದಿ ಆಕಿಗೆ ಗೊತ್ತಿಲ್ಲ ಆಗೈತಿ.
ಹಾ.
ಅದಕ್ಕೆ ಏನೇನು ಮಾತಾಡ್ತಾಳು?
ಏನ್ ಮಾತಾಡ್ತಾರ ತಮ್ಮ?
ಏ ಕಮಿಟಿ ಅವ್ರು ಕೇಳಿದನು ಅದನ್ನು ಸುಳ್ಳ ಹೇಳ್ತಾಳ, ನಾ ಕೇಳಿದನು ಸುಳ್ಳ ಹೇಳ್ತಾಳ.
ಹೌದು. ಹೌದು.
ಸುಳ್ಳ ಮೇಲ ಮನಿ ಕಟ್ಟುದ.
ಸುಳ್ಳು ಮ್ಯಾಲ ಮನಿ ಕಟ್ಟಿ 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 ಒಂದು ದಿನ ಅದು ಎಂದ್ ಬೀಳ್ತೈತೋ ಗೊತ್ತಿಲ್ಲ.
ಹೌದು.
ಬರೇ ಒಟ್ಟು ಕಟ್ಕೋತ ನಡ್ದಾಳ ಮಶೀಬ್ನಾಳ ವಿದ್ಯಾ.
ಹಾ.
ಅಲ್ಲ, ನಾ ಕೇಳಿದ ಸುಳ್ಳು ಹೇಳುವ ಕರೆ, ಆ ಕಮಿಟಿ ಅವ್ರು ಕೇಳಿದ ಆ ದೈವ ಕೂತಂತ ಕೇಳಿದಾರ ಕರೆ ಹೇಳಬೇಕಲ್ಲ ಕವಿದ್ಯಾ.
ಹೌದು. ಅವ್ರಿಗ್ಯಾರು ಹೇಳ್ಬೇಕಲ್ಲ.
ಅದನ್ನು ಸುಳ್ಳ ಹೇಳ್ತಾಳ ಕರೆ. ಆ ದೈವದವ್ರು ಏನ್ ಮಾಡ್ತಾರ ಪಾಪ?
ಏನ್ ಮಾಡ್ತಾರ?
ವಿದ್ಯೆ ಹೇಳತ್ತಾಳ ಅಂದ್ರ ಕರೆ ಇರ್ಬೇಕಂತ ಅವರು ಹುಮ್ಮ ಸುಮ್ಮಗ ಕ್ಯಾಕೆ ಹುಡ್ಯಾಕೈತಾರ.
ಹೌದು ಹೌದು.
ಇರ್ಲಿ, ಅದೇನಗ ನಾನು ಬ್ಯಾಡ ಅಂದಿಲ್ಲ.
ಕೂಗು ಹೊಡಿತಾರ, ಮತ್ತು ಹೊಡಿ ಒಂಬತ್ತು ಅಂತಾರ.
ಆದ್ರ ಕರೆಯಕ್ಕ ಕರೆ ಅಂದೆ ಅಂದ್ರ ನಾಲ್ಕು ದಿನ ಮುಂದೆ ಹೋಗತಿ.
ಹಾ. ಹೌದ.
ಬರೇ ಸುಳ್ಳನ ಮನೆ ಕಟ್ಟಿದಂದ್ರ ವಿದ್ಯೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಅದ ಜಗತ್ತದಾಗ ಬಾಳ ಹೇಳ್ತಾರ.
ಹಾ.
ಅದಕ್ಕೆ ನನಗೂ ಬಾಳ ಕೇಳ್ಯಾಳ ಮಾಸ್ತರ.
ಹೌದು.
ಅದಕ್ಕೆ ಸಣ್ಣಾಗ ತಗೊಂಡು ಈಕೆ ದಿನ ಬಾಳ ಕಾಣಕೈತೈತಿ.
ಹಾ.
ಹರೇ ಹಾ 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 ಹಾ.
ಪ್ರಾಸ ಇಲ್ಲದ ಪದ ಹರತಿ ಹೇಸಿ ಯಾವ ನಿನಗ ಕಲಿಶಾನ ಕೇಶಿ. ನಿನ್ನ ಹಾಡಿಗೆ ಕುಂತವರ ಬೇತಾರ ತೆಗಿಬೇಕ ತಾಳ ಕೋಶಿ, ವಿದ್ಯನ ತೆಗಿಬೇಕ ತಾಳ ಕೋಶಿ. ನಿನ್ನ ಹಾಡಿಗೆ ಕುಂತವರ ಬೇತಾರ ತೆಗಿಬೇಕ ತಾಳ ಕೋಶಿ. ಹಾಡಕ್ಕೆ ಅಂತ ಓಡಿ ಬಂದಿ ಪೂರ ಮಾನ್ಸಿ, ಪದ ತೆಗಿತಿ ಪ್ರಾಸ ಮೇಳ ಗುಡಿಸಿ. ಹೆಂಗ ಹಾಡೋದಕ್ಕಿಂತ ಅಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರುದ ಬೇಸಿ, ವಿದ್ಯೆ ಕೇಳ ಜ್ವಾಳ ತರುದ ಬೇಸಿ. ಅಡ್ಡ ತಿಡ್ಡ ಕುಣಿ ಬ್ಯಾಡ ಕುಂಡಿ ಹೊಳಸಿ, ಎಲ್ಲಮ್ಮನ ಹುಡುಗಿ ಬಂಡಾರ ಹಣಿಗೆ ಧರಿಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ, ಮತ್ತೊಮ್ಮೆ ಹೇಳ ಬ್ಯಾಡ ಬೆಳಸಿ. ತೇರದಾಳ ಊರತಿ ಹರದೇಶಿ, ಅವರ ಕೈಯದ ಪಾರ ಹೇಸಿ. ಮಯಾನ ವಾಸ್ತದ ಕುಂಡಿ ಮ್ಯಾಲವದ ಹೇಳ ತಿಳಿಸಿ. ಮಯಾನ ವಾಸ್ತದ ಕುಂಡಿ ಮ್ಯಾಲವದ ಹೇಳ ತಿಳಿಸಿ.
ಮತ್ತೇನೇನು ವಿಷಯ ಮಾತಾಡ್ತಾಳ ವಿದ್ಯಾ?
ಏನೇನು ಮಾತಾಡ್ತಾಳ ತಮ್ಮ?
ಏನು ಮಾತಾಡ್ತಾಳ ಆಕೆ ಸುದ್ದಿ ಆಕೆಗೆ ಗೊತ್ತಿಲ್ಲ.
ಹೌದು.
ಕರೆ ವಿಷಯ ಮಾತ್ರ ಕೇಳಾಕತ್ಯಾಳ.
ಹೌದು.
ಏನಂತ ಕೇಳಿದ್ ನಾನ?
ಏನ್ ಕೇಳಿದಪ್ಪ?
ಏ ನಿಮ್ಮ ಸೀತಾ ಹುಟ್ಟಬೇಕಾದ್ರ ಯಾರದಿಂದ ಹುಟ್ಟ್ಯಾಳ, ಹೆಂಗ ಹುಟ್ಟ್ಯಾಳ ಅಂತೇಳಿ ಕ್ವಶನ್ ತೆಗದ ನೀವು ವಿದ್ಯಾ ನಿನಗ.
ಹೌದು. ಹಾ. ಹೌದು.
ಈ ಕೇಳ್ತಾಳ.
ಏನಂತ?
ಆ ಕೆಲವು ರಾಡ್ಯಾಗ ಉಳ್ಯಾಡತ್ತೇಳತ್ತ, ಆ ಜನಕರಾಜನ ಕೈಯಾಗ ಸಿಕ್ಕಳತ್ತ, ಸೊಂದಕದಾಗ ಉಳ್ಯಾಡ್ತೇಳತ್ತ ರಾಡ್ಯಾಗ.
ಹಾ. ಹಾ.
ಆ ರಾಡ್ಯಾಗ ಉಳ್ಯಾಡ್ದಕ್ಕಾಗಿ ಏನಂದಾರತ್ತ?
ಏನಂದಾರ?
ಏ ಹಸಿದ್ರಾಗ ಸಿಕ್ಕಾಳತ್ತ, ಅದಕ್ಕ ಅಕ್ಕಿಗೆ ಸೀತಾ ಅಂದಾರತ್ತ.
ಹಾ. ಹಾ.
ಹಾ,
ಹಾ ಹಾ
ಎದ್ರಾಗ ಸಿಕ್ಕಾಳತ್ತ ತಮ್ಮ?
ಹ್ಞೂ ತಂಪಿನ್ಯಾಗ ಸಿಕ್ಕಾಳಾತ.
ತೊಂಪಿನಾಗ ಸಿಕ್ಕಾಳತ್ತ. ಏನ ತಂಡಿ ಹವಾ ಬಿಟ್ಟಿತ್ತ ನಾವಾಗ?
ಹ್ಞೂ ಮತ್ತ ಹಸಿ ಅರಿಬ್ಯಾಗ ಸಿಕ್ಕಾಳಾತ.
ಏ ನೀವು ಹೋಗಿ ನೀರದ ಗೊಜ್ಜಿದೀವಿ ಅಕ್ಕಿಗೆ.
ಹಾ ಹಾ
ಆ ಶೂತಾಗ ಮಣಗಂಡ ಸಿಕ್ಕಾಗ ಆಕಿ ಟ್ರಂಕದಾಗ ಇದ್ದಳತ್ತ.
ಹೌದ್ ಹೌದ್
ಹೌದು.
ಆಕಿಗೆ ಮಣಗಂಡ ತಂಡಿ ಐತಿತ್ತ, ಅದಕ್ಕ ಆಕಿಗೆ ಏನಂದಾರತ್ತ?
ಏನಂದ್ರು?
ಆ ಶೀತ ಅಂದಾರತ್ತ.
ಹಾ
ಏನ್ ಅವಿದ್ಯಾ ಪುರಾಣ ಪುರಾಣ ಏನ್ ನಿನ್ನ ಕಡೆ ಇದ್ದಂಗ ಕಾಣಂಗಿಲ್ಲ ಈ ಮಾತಿನ ಮೇಲೆ.
ಹ್ಞೂ ಎಲ್ಲ
ಎಲ್ಲಿ ತಮ್ಮ?
ಆ ಬರೇ ಈಕ ಪುರಾಣದ ಏನು ಮಾಡ್ಯಾಳ ಗೊತ್ತೈತೇನ ತಮ್ಮ?
ಏನ್ ಮಾಡ್ಯಾಳು?
ಏನ್ ಮಾಡ್ಯಾಳು?
ಬರೇ ಈಕೇನು ಓದಿದಂಗ ಕಾಣಂಗಿಲ್ಲ,
ಹಾ ಹಾ
ಹಾ.
ಪುಸ್ ಅಂತೇಳಿ ಊದಿದಂಗ ಕಾಣಕೈತಾಳ.
ಹೌದು.
ಹ್ಞೂ ಒಲಿ ಊದಿದಂಗ.
ಆ ಒಲಿ ಊದಿ ರಾಟಿ ಬಂದೈತಿ ಮೊದಲ ಮಸಬಿನಾಳ ವಿದ್ಯಾಗ, ಅದಕ್ಕೆ ಓದಾಕ ಹತ್ಯಾಳ.
ಹೌದ್ ಹೌದ್ರಿ.
ಹಾ.
ಹೆಂಗ ಓದುತ್ತಾಳ?
ಹೆಂಗ?
ಏ ಈಕಿ ಬ್ಯಾರೆ ಬೇರೆ ಓದಾಕ ಹತ್ಯಾಳ.
ಹಾ ಹಾ
ಹಾ.
ನಿನಗೇನು ಪ್ರಶ್ನೆ ಮಾಡಿ ನಾನು? ಸೀತಾ ಯಾರಿಗೆ ಹುಟ್ಟ್ಯಾಳು, ಹೆಂಗ ಹುಟ್ಟ್ಯಾಳ ಡಾಟ ಕೇಳೇನೆ.
ಹೌದು. ಹೌದು.
ಈ ಕೇಳ್ತಾಳ ಏನಂತ?
ಏನ್ ಹೇಳ್ತಾವ?
ಏ ರಾವಣಗ ಮತ್ತ ಮಂಡೋದರಿಗೆ ಹುಟ್ಟ್ಯಾಳ ತೀಕ ತಗದಾಳ.
ಹಾ.
ಆ ಮಂಡೋದರಿ ಹೆಂಗ ಹಡ್ದಾಳ ಆಕಿನ?
ಹ್ಞೂ ಮಂಡೋದರಿ ಎಲ್ಲಿ ಬರ್ತಾಳ ಅಲ್ಲಿ?
ಮಂಡೋದರಿ ಹೆಂಗ ಹಡ್ದಾಳ ಆಕಿ? ಏನು ದಿನ ತುಂಬಿ ಹಾಕಿ ಹಡ್ದಾಳ ನಮ್ಮ ಮಂಡೋದರಿ?
ಹಾ ಹಾ
ಹಾ.
ಏ ವಿದ್ಯಾ ನಿನಗ ಅದ್ರ ಪಕ್ಕ ಗೊತ್ತಿಲ್ಲ. ಅದಕ್ಕೆ ನಾ ಮೊದಲು ಕ್ವಶನ್ ಹಾಕಬೇಕಾದ್ರೆ ಹಂಗ ಹಾಕಂಗಿಲ್ಲ. ಮೊದಲ ಯಾವ್ದು ಗಿರೇಕೈತೆ ಅನ್ನೋ ತಿಳ್ಕೊನಿ ವಿದ್ಯಾ.
ಹೌದು.
ಹಾ
ಏ ಕನ್ನಡ ಲಕ್ಷ್ಮಣ ಅಂದ್ರೆ ಏನಂತ ತಿಳಿದದಿ?
ಏನ್ ತಿಳಿದಮ್ಮ?
ನಿನಗೇನು ಸುಮ್ಮ ಅದು ಏನು ಹೊತ್ ನೋಡ, ಮನ್ಯಾಗಿನ ಹುಡುಗರು ಹೇಳ್ತಾವತ್ತ,
ಏನಂತ?
ಏನಂತ?
ದನ ಕಾಯಿ ಹುಡುಗರು ಹೇಳ್ತಾರತ್. ನಾನು ಕ್ವಶನ್
ಹಾ ಹಾ
ಹಾ.
ಏ ನಾನು ಕ್ವಶನ್ ಹೇಳ್ಬೇಕಾದ್ರೆ ಇನ್ನೇಮ್ ಹುಟ್ಟಿ ಬರ್ಬೇಕು ನೀವು ವಿದ್ಯಾ.
ಏ ಮೊದಲು ನೀ ಕರೆ ಹೇಳ.
ಸಾತ್ತ.
ಸತ್ತ ಸತ್ತ ಹುಟ್ಟಿ ಬರ್ಬೇಕು ಇನ್ನೇಮ್ ನೀ ಕೇಳಾದ್ರ ನೀ ಕೇಳಿ ಹೋಗಿ ನಿಮ್ಮ ಮನ್ಯಾಗ ಏನ ದನಗಳು ಮೇಯಿಸ್ತಾವಲ್ಲ ನಿನ್ನ ಊರಾಗ,
ಹಾ. ಹಾ.
ಹಾ ಅವ್ರ ಈಕಿಕ್ಕಿಂತ ಶಾನೆ ಇದ್ದಂಗ ಕಾಂತಾರ.
ಅವ್ರಿಗೆ ಹೋಗಿ ಹೇಳ ಕನ್ನಡ ಲಕ್ಷ್ಮಣ್ ಹಿಂಗೆ ಹೇಳ, ಇದನ್ನ ಹೇಳಬೇಡ್ರಿ ಮುಂದೆ ಅಂತ ಹೇಳ.
ಹಾ ಹಾ ಮೊದಲು ನೀ ಕರೆಕ್ಟ್ ಹೇಳ.
ಹಾ.
ನೀ ಕರೆಕ್ಟ್ ಹೇಳ, ಕರೆಕ್ಟ್ ಹೇಳಲಿಕ್ಕೆ ಅದು ಏನಾಕೈತಿ?
ಏನಾಗೈತಿ?
ದನ ಕಾಯಿ ಅವ್ರ ಆಟ ಅಲ್ಲಿ ನಿನ್ನ ಊರಾಗ ಕತ್ತಿಕಾಯಿ ಅವ್ರು ನಿನಗೆ ಶಾನಿ ಆಗಾಕತ್ತಾರ.
ಹೌದ್ ಹೌದ್ರಿ.
ಹಾ.
ಅದಕ್ಕೆ ಹಂಗೇನು ಮಾಡಬೇಡ ವಿದ್ಯಾ.
ಹೌದು.
ಏನಂತ ಕೇಳೇನೆ?
ಏನ?
ಸೀತಾ ಹೆಂಗ ಹುಟ್ಟ್ಯಾಳ, ಯಾರದಿಂದ ಹುಟ್ಟ್ಯಾಳ ಅಂತ ಈಕಿಗೆ ಹೇಳಾಕ ನೀಗುವತ್ತು.
ಹೌದು.
ಆದ್ರ ಸೀತಾ ಹೆಂಗ ಹುಟ್ಟ್ಯಾಳ ಅನ್ನುವಂಥದ್ದು ಲೇಖಿ ಹೇಳ್ತ ನಿನಗೆ ತಿಳ್ಕೊ.
ಹಾ.
ಯಾಕಂದ್ರ ಪುರಾಣ ಓದಿದ್ರು ಸಿಗಬೇಕು, ಅದು ಇಂಥ ಪುಟದಾಗ ಐತೆ ಅಂತ ಹೇಳ್ತ ನಿನಗೆ ತಿಳ್ಕೊ.
ಹೌದು.
ಅದಕ್ಕ ಈಗ ಸತ್ತ ಸೀತಾ ಹುಟ್ಟಿ ಬರ್ಬೇಕಾದ್ರ
ಹಾ.
ಹೌದ್.
ಹೌದು.
ಆಕೆಗೆ ಸೀತಾ ಅಂತೇಳಿ ಹೆಂಗ ಹೆಸರು ಬಿದ್ದೈತಿ?
ಹೆಂಗ ಬಿದ್ದೈತಿ?
ಹಾ.
ಸೀತಾ ಅಂತ ಆಕೆಗೆ ಯಾಕೆ ಹೆಸರು ಬಿದ್ದೈತಿ ಅಂದ್ರ ಆಕಿ ಮೂಗಿನದಿಂದ ಬಂದಂತ ಶೀತದಿಂದ ಹುಟ್ಟ್ಯಾಳು, ಅದಕ್ಕೆ ಆಕೆಗೆ ಸೀತಾ ಅಂತ ಹೆಸರು ಬಂದೈತಿ.
ಏನ್ ಮಾಡ್ಯಾವ?
ಹಾ ಹಾ.
ಹೌದು.
ಹೆಂಗ ಬಂದೈತಿ?
ಹೆಂಗ?
ಆಕೆ ರಾವಣನ ಮಗಳದಾಳ.
ಹೌದ್.
ಹೌದು.
ಅಲ್ಲಿ ಮುಂಡೋದ್ರಿ ಆಕಿನ ಹಡದಿಲ್ಲ.
ಹೌದ್ ಹೌದ್ರಿ.
ಇಲ್ಲ.
ರಾವಣನ ಏನು ಮಾಡ್ಯಾನ?
ಏನ್ ಮಾಡ್ಯಾವ?
ಒಂಬತ್ತು ತಿಂಗಳ ಒಂಬತ್ತು ದಿನ ಶೀತಾನ ಹೊತ್ತಾನ ಹೊಟ್ಯಾಗ.
ಹೌದ್ ಹೌದ್ರಿ.
ಹೌದು.
ಹೊಟ್ಯಾಗ ಹೊತ್ತಾಗ ಅವಾಗ ಯಾವಾಗ ಶೀತ ಬತ್ತು ನೋಡು, ಅವಾಗ ಯಾವಾಗ ಅವ ಶೀನಿದ ನೋಡು, ಆ ಶೀನಿನಿಂದ ಸೀತಾ ಹೊರಗೆ ಬಂದಾಳ.
ಹೌದು. ಹೌದು. ಹಾ.
ಹಾ ಹಾ.
ಶೀನಿನಿಂದ ಸೀತಾ ಹೊರಗೆ ಬರ ಅಂತಲೇ ಆಕೆಗೆ ಸೀತಾ ಅಂತ ಹೆಸರಿಟ್ಟಾಳ. ಏ ಮಶೇಬನಾಳ ಹುಚ್ಚಿ,
ಹಾ.
ಹೌದ್.
ಹೌದು.
ನಿನಗಿನ್ನ ನೂರ ಎಂಟು ಸಲ ಹುಚ್ಚಿ ಅಂತಾನೆ. ಯಾಕಂದ್ರ
ಯಾಕ?
ಹಾ.
ಆ ಹುಚ್ಚ ಬರಮರಾಟಿನ ಮದುವೆಗಳ ತೀಕ್ ದೊಡ್ಡ ಹುಚ್ಚಿ
ಹಾ ಹಾ.
ಹಾ.
ನೋಡ ಎಲ್ಲಿ ಅಂತ ಎಲ್ಲಿ ಹೊಂಟಾಳ.
ಹೌದ್ ಹೌದ್ರಿ.
ಹಂಗೇನು ಮಾತಾಡಬೇಡ ಅವಿದ್ಯ,
ಹೌದ್.
ಹೌದು.
ಏನಿದ್ದದ ಕರೆ ಹೇಳು, ಸುಳ್ಳು ಒಂದು ಹೇಳಕ್ ಹೋಗಬೇಡ ಅಂತಲೇ.
ಹಾ. ಇವ್ರನ್ನ ಹನುಮಂತ ದೇವ್ರ ಗುಡಿಗೆ ಒಯ್ಬೇಕು ತಮ್ಮ.
ಆ ಹನುಮಂತೇವ್ರ ಗುಡಿಗೆ ಎದಕ್ಕೆ ಒಯ್ಬೇಕು?
ನ್ಯಾಲ್ಗಿ ತಿಕ್ಕಬೇಕಂತ ಹೇಳ್ತಾಳ ನೋಡ್ ನಮ್ಮದ.
ಆ ನ್ಯಾಲಿಗೆ ತಿಕ್ಕಬೇಕಂತ ನಮ್ಮದು ಹೇಳ್ತಾಳು.
ಹೌದು.
ನೀನು ಒಂದೊಂದು ಟೈಮ್ದಾಗ ಹನುಮಂತ ದೇವ್ರ ಗುಡಿಗೆ ಹೋಗಿ ಬರ್ತಿ.
ಹ್ಞೂ, ಎದಕ್ಕ?
ಹಾ.
ಯಾವಾಗ ಹೊಕ್ಕಾಳ ಅಂದ್ರೆ ಈಕಿಗೆ ಗಂಡ ಅನ್ನುವಂಥದ್ದು ಬಡ್ಕೊಂಡಿರ್ತೈತಿ. ಯಾವಾಗ ಹೊಕ್ಕಾಳ ಈಕೆ?
ಗಂಡ ದೇವ್ ಪಡ್ಕೊಳ್ಳೋಣ.
ಎಲ್ಲಿ ಹೊಕ್ಕಾಳ?
ಎಲ್ಲಿ ಹೋಗ್ತಾಳ?
ಹನುಮಂತ ದೇವ್ರ ಗುಡಿಗೆ.
ಹನುಮಂತ ದೇವ್ರನ್ನ ಪಾದರಕ್ಷೆ ಹುಡುಕಾಡ್ತಾಳ. ಹನುಮಂತನ ಪಾದ
ಹಾ.
ಹಾ ಹಾ, ಕೆರುವ ಕೆರುವ.
ಕೆರವು ಯಾಕೆ ಹುಡುಕಾಡ್ಬೇಕಾಗೈತಿ ಅವಿದ್ಯಾ?
ಹ್ಞೂ, ಒಳ್ಳೆ.